ಹಲೋ, ಇದು I R C T C Kashi Darshana day four. ನಾವು ನೈಟ್ ಸ್ಟೇ ಆಗಿದ್ದಂತಹ ಪ್ಲೇಸ್ ಇಲ್ಲೇನೆ. ಸುಮಾರು ನೈಟ್ ಹನ್ನೆರಡುವರೆ ಅಷ್ಟೊತ್ತಿಗೆ ನಾವು ಇಲ್ಲಿಗೆ ಬಂದ್ವಿ. ಇದು ನಾನ್ ಎ ಸಿ ರೂಮ್. ಮೂರು ದಿನ ಎ ಸಿಯಲ್ಲಿ ಟ್ರಾವೆಲ್ ಮಾಡಿ ಈ ಶೆಕೆಗೆ ಅಡ್ಜಸ್ಟ್ ಆಗೋದು ಸ್ವಲ್ಪ ಕಷ್ಟ ಆಯಿತು. ಸೊಳ್ಳೆ ಕಾಟ ಸಿಕ್ಕಾಬಟ್ಟೆ ಇತ್ತು. ಮಸ್ಕಿಟೋ ಕಾಯಿಲ್ನ ಮರೀದೆ ತೊಗೊಂಡು ಹೋಗಿ. ನಾಲ್ಕೂವರೆ ಸುಮಾರಷ್ಟೊತ್ತಿಗೆ ನಾವು ನಮ್ಮ ಬಸ್ ಹತ್ರ ಹೋಗಿ ಫಸ್ಟ್ ಹೋಗಿದ್ದು ಸಂಕಟ್ ಮೋಚನ್ ಹನುಮನ್ ಮಂದಿರ್. ತುಳಸಿದಾಸರು ನಿರ್ಮಿಸಿದಂತಹ ಹನುಮಂತನ ದೇವಸ್ಥಾನ ಇದು. ನಮ್ಮ ಎಲ್ಲ ಸಂಕಟಗಳನ್ನ ನಿವಾರಣೆ ಆಗುತ್ತೆ ಇಲ್ಲಿ ಹೋಗಿ ನಾವು ಪೂಜೆ ಮಾಡಿಸಿದ್ರೆ ಅನ್ನೋ ಒಂದು ಪ್ರತೀತಿ ಇದೆ. ಅದಾದ್ಮೇಲೆ ನಾವು ನೆಕ್ಸ್ಟ್ ಹೋಗಿದ್ದು ತುಳಸಿದಾಸರು ರಾಮಚರಿತ ಮಾನಸ ಅನ್ನೋ ಒಂದು ಪುಸ್ತಕ ಬರೀತಾರೆ, ರಾಮನ ಲೈಫ್ ಬಗ್ಗೆ ಬರೆಯುವಂಥದ್ದು. ಅದು ಬರೆದಿರುವಂತಹ ಜಾಗ ಈ ತುಳಸಿ ಮಾನಸ್ ಮಂದಿರ್. ಅಲ್ಲಿಗೆ ನಾವು ಬಂದ್ವಿ. ಆ, ಸಂಕಟ್ ಮೋಚನಿಂದ ಜಸ್ಟ್ ವಾಕೇಬಲ್ ಡಿಸ್ಟೆನ್ಸ್ ಅಲ್ಲಿ ಇರುವಂಥದ್ದು. ಇಲ್ಲಿ ರಾಮನ ಪರಿವಾರದ ವಿಗ್ರಹಗಳೆಲ್ಲ ಇದೆ. ಅದಾದ್ಮೇಲೆ ಪ್ರತಿಯೊಂದು ಗೋಡೆಯಲ್ಲೂ ರಾಮಚರಿತ ಮಾನಸದ ಒಂದು ಶ್ಲೋಕಗಳೇನಿದೆ ಅದನ್ನೆಲ್ಲ ಕೆತ್ತಿರುವಂಥದ್ದು. ಇಡೀ ಬಿಲ್ಡಿಂಗಲ್ಲಿ ನಮಗೆ ಒಳಗೆ ಇದೇ ಕಾಣಕ್ಕೆ ಸಿಗೋದು. ಸೊ ಇದನ್ನ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ನಮ್ಮ ಫುಡ್ ಪಾಯಿಂಟಿಗೆ ಹೋದ್ವಿ, ಆಸ್ತಾ ಗಾರ್ಡನ್ ಅನ್ನೋ ಒಂದು ಪ್ಲೇಸಿಗೆ. ಅಲ್ಲಿ ನಮ್ಮ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಹನ್ನೊಂದು ಗಂಟೆಗೆ ಲಂಚಿಗೆ ಸೇರಕ್ಕೆ ಹೇಳಿದ್ರು. ಅದಾದ್ಮೇಲೆ ನಾಲ್ಕು ಗಂಟೆಗೆ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಹೋಗಬೇಕಾಗಿ ಹೇಳಿದ್ರು. ಆದರೆ ಕೆಲವ್ರು ಏನು ಮಾಡೋದು ಅಂದರೆ, ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡಿದ ತಕ್ಷಣನೇ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಅವರು ಆಟೋ ಮಾಡಿಕೊಂಡು ಹೊರಟರು. ಅಲ್ಲಿಂದ ಅವರು ಬೋಟಿಂಗ್ ಆ ಥರ ಎಲ್ಲ ಬೇರೆ ಆಕ್ಟಿವಿಟೀಸ್ನ ಮಾಡಿಕೊಂಡ್ರು. ಕೆಲವೊಬ್ರು I R C T C ಅವ್ರ ಜೊತೆನೆ ಬಸ್ಸಲ್ಲಿ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಬಂದರು. ಆದರೆ ನಾನು ಈ ವಿಡಿಯೋದಲ್ಲಿ I R C T C ಅವರ ಶೆಡ್ಯೂಲ್ನ ನಿಮಗೆ ತಿಳಿಸ್ಕೊಡ್ತೀನಿ. ನಾವು ಎಲ್ಲೆಲ್ಲಿ ಬೇರೆ ಪ್ಲೇಸಸ್ಗೆ ಹೋಗಿದ್ವಿ ಅದನ್ನ ಇನ್ನೊಂದು ವಿಡಿಯೋ ಮಾಡಿ ಹೇಳ್ತೀನಿ. ಫುಡ್ ಪಾಯಿಂಟಿಂದ ನಮ್ಮನ್ನೆಲ್ಲ ಪಿಕಪ್ ಮಾಡಿ ನಮ್ಮನ್ನ ಚೌಕಾ ಘಾಟ್ ಅನ್ನೋ ಒಂದು ಪ್ಲೇಸಿಗೆ ಬಿಡ್ತಾರೆ. ಸೊ ಬಸ್ ಅಲ್ಲೇ ಲಾಸ್ಟ್ ಇರುತ್ತೆ. ಅಲ್ಲಿಂದ ನಮ್ಮನ್ನೆಲ್ಲರನ್ನೂ ಆಟೋ ಮಾಡಿ ಶೇರಿಂಗ್ ಆಟೋ ಅಲ್ಲಿ ನೆಕ್ಸ್ಟು ಮೈದಾಗಿನ ಘಾಟ್ ಅನ್ನೋ ಒಂದು ಪ್ಲೇಸ್ ಇದೆ. ಅದು ಪ್ರನೌನ್ಸ್ ಕರೆಕ್ಟ್ ಆಗಿದೆಯೋ ಅಲ್ವೋ ಗೊತ್ತಿಲ್ಲ. ಆ ಪ್ಲೇಸಿಗೆ ಬಿಡ್ತಾರೆ. ಅದು ಟೂ ಹಂಡ್ರೆಡ್ ಮೀಟರ್ಸ್, ನಾವು ಬಸ್ ಇಳ್ದಿರ್ತೀವಿ ಅಲ್ಲಿಂದ ಒಂದು ಟೂ ಹಂಡ್ರೆಡ್ ಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇರುವಂಥದ್ದು. ಅಲ್ಲಿ ನಾವು ಇಳ್ಕೊಂಡಾದ್ಮೇಲೆ ಮತ್ತೆ ಯಾವುದೇ ರೀತಿಯಾದ ಆಟೋ ಅಲ್ಲಿಂದ ಮೂವ್ ಆಗಲ್ಲ. ಅಲ್ಲಿರೋದು ಬರೀ ಈ ಹ್ಯಾಂಡ್ ರಿಕ್ಷಾ ಮತ್ತೆ ಸೈಕಲ್ ರಿಕ್ಷಾ ಮಾತ್ರ. ಅಲ್ಲಿಂದನೇ ನೀವು ನೆಕ್ಸ್ಟ್ ಏನಾದ್ರು ಹೋಗ್ಬೇಕಂದ್ರೆ ಯೂಸ್ ಮಾಡ್ಕೊಬೋದು. ಸುಮಾರು ಒಂದರಿಂದ ಒಂದೂವರೆ ಕಿಲೋಮೀಟರ್ ಅಷ್ಟು ದೂರ ಇದೆ. ಮತ್ತೆ ನಿಮಗೆ ಇಲ್ಲಿ ಈ ಥರ ಒಂದು ಪ್ಲೇಸ್ ಸಿಗತ್ತೆ, ಕಾಶಿ ವಿಶ್ವನಾಥ ಟೆಂಪಲ್ ಟ್ರಸ್ಟ್ ಅನ್ನೋದು. ಇಲ್ಲಿ ನೀವು ವಿ ಐ ಪಿ ಟಿಕೆಟ್ಸ್ನ ತೊಗೊಬೋದು. ಪ್ರಸಾದ ಮತ್ತೆ ಲಗೇಜ್ ಕೌಂಟರ್ ಎಲ್ಲ ಇದೆ. ಇಲ್ಲಿ ವಿ ಐ ಪಿ ಟಿಕೆಟ್ಸ್ ಇನ್ನೂರೈವತ್ತು ರೂಪಾಯಿಂದ ಶುರು ಆಗುತ್ತೆ. ಐನೂರು ಸಾವಿರ ಆ ಥರ ಎಲ್ಲ ಹೋಗುತ್ತೆ. ನಿಮಗೆ ಹೆಂಗೆ ಅನುಕೂಲ ಇದೆ ಹಂಗೆ ಪರ್ಚೇಸ್ ಮಾಡ್ಕೊಬೋದು. ಈ ದುಡ್ಡು ಬಂದು ನಮ್ಮ ಸ್ವಂತ ದುಡ್ಡು, I R C T C ಕಡೆಯಿಂದ ಇದನ್ನು ಸ್ಪಾನ್ಸರ್ ಮಾಡಲ್ಲ. ಇಲ್ಲಿ ಫ್ರೀ ಆಗಬೇಕಂದ್ರೆ ನೀವು ದರ್ಶನಕ್ಕೆ ನಿಂತ್ಕೊಬೋದು. ಆದರೆ ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ. ನಮಗೇನೆ ವಿ ಐ ಪಿ ದರ್ಶನದಲ್ಲಿ ಮೂರರಿಂದ ನಾಲ್ಕು ಗಂಟೆ ಆಯಿತು ದರ್ಶನ ಮಾಡೋದಕ್ಕೆ. ನೀವೇನಾದ್ರು ಗಂಗಾ ಸ್ನಾನ ಮಾಡ್ಬೇಕಂತಂದ್ರೆ ಮುಂಚೆನೇ ಇಲ್ಲಿಗೆ ಬಂದು ಗಂಗಾ ಸ್ನಾನ ಮಾಡ್ಕೊಬಹುದು. I R C T C ಕಡೆಯಿಂದ ಯಾವುದೇ ರೀತಿಯಾದ ಪ್ಲಾನ್ಸ್ ಇದರಲ್ಲಿ ಇರೋದಿಲ್ಲ. ಮತ್ತೆ ಬೋಟಿಂಗು ಅಷ್ಟೇ ನಿಮ್ಮ ದುಡ್ಡೇನೆ. ದೇವರ ಗರ್ಭಗುಡಿಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮನ್ನ ಡಬಲ್ ಚೆಕ್ ಮಾಡ್ತಾರೆ. ಏನಕ್ಕೆ ಅಂತಂದ್ರೆ ಯಾವುದೇ ರೀತಿಯಾದ electronic items, headphone, smart watch, ಯಾವುದೇ ರೀತಿಯಾದಂಥ ಎಲೆಕ್ಟ್ರಾನಿಕ್ ಐಟಮ್ಸ್ ಅಲೋ ಇರೋದಿಲ್ಲ.
ಮತ್ತೆ ಬೇರೆ ಏನೇ ಐಟಮ್ಸ್ ನೀವು ಒಳಗೆ ತಗೊಂಡು ಹೋಗಂಗಿಲ್ಲ. ಜಸ್ಟ್ ನಿಮ್ಮ ಹ್ಯಾಂಡ್ ಬ್ಯಾಗ್, ಅದರಲ್ಲಿ ಮನಿ ಅಷ್ಟೇ. ದುಡ್ಡು ಬಿಟ್ಟರೆ ಇನ್ನೇನು ತೊಗೊಂಡು ಹೋಗ್ಬೇಡಿ, ಪೂಜೆ ಐಟಮ್ ಅಷ್ಟೇನೆ. If in case ಏನಾದ್ರು ನಿಮ್ಮ ಎಲೆಕ್ಟ್ರಾನಿಕ್ ಐಟಮ್ಸ್ ಸಿಕ್ತು ಅಂತ ಅಂದ್ರೆ, ಒಂದು ನೀವು ಈಚೆ ಹೋಗಿ ಬೇರೆ ಕಡೆ ಇಟ್ಟು ಮತ್ತೆ ಫಸ್ಟಿಂದ ಕ್ಯೂ ಅಲ್ಲಿ ನಿಲ್ಬೇಕು. ಇಲ್ಲ ಅಂದ್ರೆ ಆ ಐಟಮ್ನ ಅವರು ಬಿಸಾಕ್ತಾರೆ. ಯಾವುದೇ ಕಾರಣಕ್ಕೂ ನಿಮ್ಗೆ ಅದು ಮತ್ತೆ ಸಿಗಲ್ಲ. ಇದು ತಲೆಯಲ್ಲಿ ಇಟ್ಕೊಳ್ಳಿ. ನಾವು ಗಂಗಾ ಸ್ನಾನ ಮಾಡಿದ್ರಿಂದ ನಮ್ಮ ಹತ್ರ ಒದ್ದೆ ಬಟ್ಟೆ ಇತ್ತು, ಎಲೆಕ್ಟ್ರಾನಿಕ್ ಐಟಮ್ಸ್, ಫೋನು ಇದೆಲ್ಲ ಇದ್ದಿದ್ರಿಂದ ಒಳಗಡೆ ಎಂಟ್ರಿ ಇರಲಿಲ್ಲ. ಅದಕ್ಕೆ ಈ ಪೂಜೆ ಐಟಮ್ಗಳನ್ನ ಸೇಲ್ ಮಾಡ್ತಾರಲ್ಲ, ಅವ್ರ ಹತ್ರ ಫ್ರೀ ಲಾಕರ್ಸ್ ಇರುತ್ತೆ. ಅಲ್ಲಿ ನಾವು ನಮ್ಮ ಐಟಮ್ಸ್ನೆಲ್ಲ ಇಟ್ಟು ಅವ್ರ ಹತ್ರ ಪೂಜೆ ಐಟಮ್ನ ಪರ್ಚೇಸ್ ಮಾಡಬೇಕು. ಲಾಕರ್ಗಿಡಕ್ಕೆ ದುಡ್ಡಿಲ್ಲ, ಆದರೆ ಪೂಜೆ ಐಟಮ್ನ ಮ್ಯಾಂಡೇಟರಿಯಾಗಿ ಅವ್ರ ಹತ್ರನೇ ಪರ್ಚೇಸ್ ಮಾಡಬೇಕು. ನಾವು ಅದೇ ಥರ ಅವ್ರ ಹತ್ರ ಇಟ್ಟು ಮುನ್ನೂರೈವತ್ತು ರೂಪಾಯಿಗೆ ನಾವು ಪೂಜೆ ಐಟಮ್ಸ್ನ ತಗೊಂಡ್ವಿ. ಅದರಲ್ಲಿ ಹೂವು, ಕಾಯಿ, ಗಂಧಕಡ್ಡಿ, ಸ್ವೀಟ್ ಬಾಕ್ಸು ಮತ್ತು ಇದೆಲ್ಲ ಇತ್ತು ಐಟಮ್ಸು. ಗೇಟ್ ಫೋರಿಂದ ನಾವು ಎಂಟ್ರಿ ಆಗ್ತೀವಿ. ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಒಂದಾದಂತಹ ಕಾಶಿ ವಿಶ್ವನಾಥ ಕ್ಷೇತ್ರ. ಇಲ್ಲಿರುವಂತಹ ಶಿವಲಿಂಗ ಸ್ವಯಂಭೂ, ಯಾವುದೇ ರೀತಿಯಾದ ಮನುಷ್ಯ ಸೃಷ್ಟಿಸಿರುವಂತಹ ಶಿವಲಿಂಗ ಅಲ್ಲ ಇದು. ಗಂಗೆಯಲ್ಲಿ ಸ್ನಾನ ಮಾಡಿ ಕಾಶಿ ವಿಶ್ವನಾಥನ ದರ್ಶನ ಮಾಡಿದ್ರೆ ನಮ್ಮ ಎಲ್ಲಾ ಪಾಪಗಳು ನಿವಾರಣೆ ಆಗುತ್ತೆ. ಸೊ ಕಾಶಿ ಅನ್ನೋದೇ ನಮಗೆ ಮೋಕ್ಷ ಸಿಗುವಂತಹ ಜಾಗ. So V I P ticket ತಗೊಂಡಿದ್ದರಿಂದ ನಮ್ಮನ್ನ ನಾಲ್ಕು ಅಡಿ ದೂರದಲ್ಲಿ ಶಿವಲಿಂಗ ದರ್ಶನ ಆಯಿತು. ತುಂಬಾ ಚೆನ್ನಾಗಿ ಅದ್ಭುತವಾಗಿ ದರ್ಶನ ಆಯಿತು ನಮಗೆ. ನಾವು ಮುನ್ನೂರೈವತ್ತು ರೂಪಾಯಿದು ಪೂಜಾ ಐಟಮ್ ತಗೊಂಡೋಗಿದ್ದು. ಸೊ ಅದರ ಪ್ರಸಾದ ನಮಗೆ ವಾಪಸ್ ಕೊಟ್ಟರು. ದೇವ್ರ ಹತ್ರ ಇರೋ ಹೂವು ಎಲ್ಲ ನಮಗೆ ಕೊಟ್ಟರು. ಇದಾದ್ಮೇಲೆ ನಾವು ಹೊರಗಡೆ ಬಂದಾಗ ಲೆಫ್ಟ್ ಮತ್ತೆ ರೈಟ್ ಸೈಡಿಗೆ ಸುಮಾರಷ್ಟು ದೇವಸ್ಥಾನಗಳಿದೆ ನಮಗೆ, ಅಲ್ಲಿ ನಾವು ಹೋಗ್ಬೋದು. ಐವತ್ತೊಂದು ಶಕ್ತಿಪೀಠಗಳಲ್ಲಿ ಒಂದಾದಂತಹ ಕಾಶಿ ವಿಶಾಲಾಕ್ಷಿ ದೇವಸ್ಥಾನ ಇದು. ಹಿಸ್ಟ್ರಿ ಅಂತ ಬಂದ್ರೆ ಬ್ರಹ್ಮನ ಮಗ ದಕ್ಷ, ದಕ್ಷನ ಮಗಳು ಸತಿ. ಸತಿ ಶಿವನ್ನ ಮದುವೆ ಆಗ್ತಾರೆ. ಆದ್ರೆ ಈ ಮದುವೆ ದಕ್ಷನಿಗೆ ಇಷ್ಟ ಇರೋದಿಲ್ಲ. ಒಂದು ಸರಿ ದಕ್ಷ ಒಂದು ದೊಡ್ಡ ಮಹಾಯಾಗನ ಮಾಡಿರ್ತಾರೆ, ಎಲ್ಲರೂ ಬಂದಿರ್ತಾರೆ, ಆದ್ರೆ ಇವರಿಬ್ಬರನ್ನ ಮಾತ್ರ ಕರೆದಿರಲ್ಲ. ಸತಿ ಆಗ ಶಿವನೊಟ್ಟಿಗೆ ಹೇಳ್ತಾರೆ ಹೋಗೋಣ ನಾವು ಅಂತ. ಆದ್ರೆ ಶಿವ ಹೋಗಲ್ಲ, ಸತಿ ಹೋಗ್ತಾರೆ. ಅಲ್ಲಿ ದಕ್ಷ ಇವ್ರನ್ನ ತುಂಬಾ ಅವಮಾನ ಮಾಡ್ತಾರೆ, ಶಿವನ್ಗೆ ತುಂಬಾ ಅವಮಾನ ಮಾಡ್ತಾರೆ. ಆಗ ಅಲ್ಲಿ ನಡೀತಾ ಇದ್ದಂತಹ ಯಜ್ಞಕುಂಡಕ್ಕೆ ಸತಿ ಹಾರ್ತಾರೆ. ಅಲ್ಲಿ ಅವರ ಪ್ರಾಣನ ಕಳ್ಕೊಂತಾರೆ, ಅವರ ದೇಹ ಹಾಗೆ ಇರುತ್ತೆ. ಆದ್ರೆ ಕೋಪಗೊಂಡ ಶಿವ ದಕ್ಷನ ತಲೆಯನ್ನ ಕಡಿತಾನೆ. ಅದಾದ್ಮೇಲೆ ಸತಿಯ ದೇಹ ಏನಿದೆ ಅದನ್ನ ಅವನ ಹೆಗಲ ಮೇಲೆ ಹಾಕೊಂಡು ರುದ್ರತಾಂಡವ ಶುರು ಮಾಡ್ತಾನೆ. ಆಗ ಅದನ್ನ ಸಮಾಧಾನ ಮಾಡೋದಿಕ್ಕಂತ ಮಹಾವಿಷ್ಣು ಬಂದು ತನ್ನ ಸುದರ್ಶನ ಚಕ್ರ ಯೂಸ್ ಮಾಡಿ ಸತಿಯ ದೇಹನ ಐವತ್ತೊಂದು ಭಾಗವಾಗಿ ಮಾಡ್ತಾನೆ. ಆ ಭಾಗಗಳು ಪ್ರತಿ ಪ್ರದೇಶಗಳಲ್ಲಿ ಬೀಳುತ್ತೆ. ಸತಿಯ ಓಲೆ ಬಿದ್ದಂತಹ ಜಾಗನೇ ಈ ವಿಶಾಲಾಕ್ಷಿ ದೇವಸ್ಥಾನ. ಅದು ಬಿದ್ದಿದ್ದು ಈ ಮಣಿಕರ್ಣಿಕಲ್ಲಿ. ಮತ್ತೆ ಈ ವಿಶಾಲಾಕ್ಷಿ ದೇವಸ್ಥಾನ ಇರುವಂಥ ಜಾಗದಲ್ಲಿ ಒಂದು ಸ್ವಯಂಭೂ ಮೂರ್ತಿ ಉದ್ಭವ ಆಗುತ್ತೆ, ಒಂದು ಹೆಣ್ಣಿನ ರೂಪದಲ್ಲಿ, ದೇವಿ ರೂಪದಲ್ಲಿ ಇರುವಂಥದ್ದು. ಅದನ್ನೇ ವಿಶಾಲಾಕ್ಷಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಏನ್ ಹೇಳ್ತಾರೆ ಅಂತ ಅಂದ್ರೆ ಸತಿಯ ಕಣ್ಣುಗಳು ಬಿದ್ದಿರುವಂತಹ ಜಾಗ ಅಂತ, ಅದಕ್ಕೇನೆ ವಿಶಾಲಾಕ್ಷಿ ಅಂದ್ರೆ ವಿಶಾಲವಾದ ಕಣ್ಣು ಅಂತಾನೂ ಹೇಳ್ತಾರೆ. ಇದು ಇಲ್ಲಿಯ ಪ್ರತೀತಿ. ಇಲ್ಲಿ ಮುಂದೆ ಕಾಣ್ತಾ ಇರುವಂತಹ ದೇವಿ ವಿಗ್ರಹ ಏನಿದೆ ಅದು ಮನುಷ್ಯ ಸೃಷ್ಟಿ ಮಾಡಿರುವಂತಹದ್ದು. ಹಿಂದೆ ಕಾಣ್ತಾ ಇರುವಂತಹ ಚಿಕ್ಕ ವಿಗ್ರಹ ಇದೆಯಲ್ಲ ದೇವಿದು, ಅದು ಸ್ವಯಂಭುವಾಗಿ ಹುಟ್ಟಿರುವಂತಹ ವಿಗ್ರಹ ಯಾರು ಪ್ರತಿಷ್ಠಾಪನೆ ಮಾಡಿರೋದಾಗ್ಲಿ, ಯಾರು ಕೆತ್ತಿ ಮಾಡಿರುವಂತಹದ್ದು ಅಲ್ಲ. ಇಲ್ಲಿನ ಇನ್ನೊಂದು ಪ್ರತೀತಿ ಏನಂತ ಅಂದ್ರೆ, ಮಹಾಶಿವ ಪ್ರತಿ ರಾತ್ರಿ ಈ ವಿಶಾಲಾಕ್ಷಿ ದೇವಸ್ಥಾನದ ಗರ್ಭಗುಡಿಯಲ್ಲಿ ಬಂದು ವಿಶ್ರಾಂತಿ ತಗೊಂತಾನೆ ಅಂತ ಒಂದು ಪ್ರತೀತಿ ಸಹ ಇದೆ. ಮತ್ತೆ ಇಲ್ಲಿ ಕಾಣ್ತಾ ಇರೋದು ಶ್ರೀ ಶಂಕರಾಚಾರ್ಯರು ಪ್ರತಿಷ್ಠಾಪಿಸಿರುವಂತಹ ಶ್ರೀಚಕ್ರ ಯಂತ್ರ. ಈ ಸನ್ನಿಧಾನದಲ್ಲಿ ದೇವಿಗೆ ಬೇರೆಯವರು ಕೊಟ್ಟಿರುವಂತಹ ಸೀರೆಗಳನ್ನ ಸಹ ನಮಗೆ ಸೇಲ್ ಮಾಡ್ತಾರೆ. ಐನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ನೀವು ಬೇಕಂದ್ರೆ ಪರ್ಚೇಸ್ ಸಹ ಮಾಡಿ. ವಿಶ್ವನಾಥ ದೇವಸ್ಥಾನದಿಂದ ಲೆಫ್ಟ್ ಸೈಡಿಗೆ ನಮಗೆ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಸಿಗುತ್ತೆ. ಅದ್ರ ಆಪೋಸಿಟ್ ಅವರ ಮಠ ಸಹ ಇದೆ. ಅಲ್ಲಿ ಅನ್ನದಾನ ನಡೀತಾ ಇರುತ್ತೆ. ಪೀಕ್ ಅವರ್ಸ್ ಅಲ್ಲಿ ಆಲ್ಮೋಸ್ಟ್ ಒಂದ್ ಸಾವಿರ ಜನ ಆ ಥರ ಇರ್ತಾರೆ. ಸ್ವಲ್ಪ ಕಡಿಮೆ ಅಂದ್ರೆ ಮುನ್ನೂರು ಜನ ಆದ್ರೂ ಅಲ್ಲಿದ್ದೇ ಇರ್ತಾರೆ. ಸೊ ದೇವಸ್ಥಾನದ ಆಪೋಸಿಟ್ನೇ ಒಂದು ಗೇಟ್ ಇದೆ. ಅಲ್ಲಿಂದ ನೀವು ಡೈರೆಕ್ಟ್ ಆಗಿ ಮಠಕ್ಕೆ ಹೋಗ್ಬೋದು. ಆ ಗೇಟ್ ಏನಾದ್ರು ಕ್ಲೋಸ್ ಆಗಿದ್ರೆ ಏನಿಲ್ಲ ಅಂದ್ರೂ ಎರಡು ಕಿಲೋಮೀಟರ್ ಅಷ್ಟು ನೀವು ಸುತ್ತಾಕೊಂಡು ಈ ಮಠದೊಳಗೆ ಬರ್ಬೇಕಾಗತ್ತೆ. ಮತ್ತೆ ಈ ದೇವಸ್ಥಾನದಲ್ಲಿ ಅಕ್ಕಿನ ಕೊಡ್ತಾರೆ. ಇದನ್ನ ತಗೊಬಂದು ಮನೇಲಿ ಇಟ್ರೆ ಯಾವಾಗ್ಲೂ ನಮ್ಮ ಮನೆಯಲ್ಲಿ ಅಕ್ಕಿಯ ಕೊರತೆ ಅಂದ್ರೆ ಊಟದ ಕೊರತೆ ಬರಲ್ಲ ಅನ್ನೋದು ಒಂದು ಪ್ರತೀತಿ ಇದೆ. ಬೇರೆ ಕಡೆ ನಮ್ಮ ದೇವಸ್ಥಾನಗಳಲ್ಲಿ ಊಟಕ್ಕೆಲ್ಲ ಕುತ್ಕೊಂಡಾಗ ಏನಂತಂದ್ರೆ ಒಂದು ಪಂಕ್ತಿ ಅಂತ ಮಾಡ್ತಾರೆ. ಆ ಪಂಕ್ತಿಯವ್ರು ಎದ್ದೋಳೋವರೆಗೂ ಇನ್ನೊಬ್ಬರನ್ನ ಕೂರ್ಸಲ್ಲ. ಆದ್ರೆ ಇಲ್ಲ, ಆ ಥರ ಅಲ್ಲ. ಮಧ್ಯ ಮಧ್ಯ ಯಾರ್ಯಾರು ತಿಂದು ಮುಗಿತಾ ಇದ್ರೆ ಅವ್ರು ಎದ್ದೊಳ್ತಾ ಇರ್ತಾರೆ. ಅವಾಗ ಊಟ ಸ್ವಲ್ಪ ಆ ಕಡೆ ಈ ಕಡೆ ಆಗುತ್ತೆ, ಕೊಡ್ತಾರೆ ಒಬ್ರಿಗೆ ಕೊಡಲ್ಲ, ಆ ಥರ ಆಗುತ್ತೆ. ಬೋಟಿಂಗ್ ಮತ್ತೆ ಘಾಟ್ ವಿಸಿಟಿಂಗ್ ಅಂತ ಬಂದಾಗ ಗವರ್ಮೆಂಟ್ ಅವ್ರದೇನೆ ಕೆಲವೊಂದು ಬೋಟ್ಸ್ ಇದೆ. ಅದರ ಪ್ರೈಸ್ ಬಂದು ಫಿಕ್ಸೆಡ್ ಪ್ರೈಸ್, ಇದ್ರ ಮೇಲೆ ಎಕ್ಸ್ಟ್ರಾ ಅವರು ತಗೊಳ್ಳೋ ಹಾಗಿಲ್ಲ. ಹಸ್ಸಿ ಘಾಟಿಂದ ನಮೋ ಘಾಟಿಗೆ ಮುನ್ನೂರ ನಲವತ್ತೈದು ರೂಪಾಯಿ ಒಬ್ರಿಗೆ, ಹರಿಶ್ಚಂದ್ರ ಘಾಟಿಂದ ಮಣಿಕರ್ಣಿಕಾ ಘಾಟಿಗೆ ಒಬ್ರಿಗೆ ನೂರ ಇಪ್ಪತ್ತೈದು, ದಶಾಶ್ವಮೇಧ ಘಾಟಿಂದ ಹಸ್ಸಿ ಘಾಟಿಗೆ ನೂರ ಎಪ್ಪತ್ತೈದು, ದಶಾಶ್ವಮೇಧ ಘಾಟಿಂದ ನಮೋ ಘಾಟಿಗೆ ನೂರ ಎಪ್ಪತ್ತೈದು. ಇದು ಫಿಕ್ಸೆಡ್ ಪ್ರೈಸ್ ಇರುತ್ತೆ. ಇದಾಗಿಲ್ಲ ಅಂದ್ರೆ ಐವತ್ತರಿಂದ ಅರವತ್ತು ಜನ ಕೂರುವಂಥ ಒಂದು ಬೋಟ್ ಇದೆ. ಅಲ್ಲೂ ಸಹ ಒಬ್ರಿಗೆ ನೂರು ರೂಪಾಯಿ ಥರ ತಗೊಂತಾರೆ. ಆದರೆ ಕೆಲವೊಂದು ಘಾಟ್ಗಳನ್ನ ಮಾತ್ರ ತೋರಿಸ್ತಾರೆ. ಆದರೆ ನಾವು ಒಂದು ಪರ್ಸನಲ್ ಬೋಟ್ನ ತಗೊಂಡ್ವಿ. ಇಲ್ಲಿ ಹತ್ತು ಜನ ಮ್ಯಾಕ್ಸಿಮಮ್ ಆಗಿ ಕುತ್ಕೊಬೋದು. ಟೋಟಲ್ ಪ್ರೈಸ್ ಬಂದು ಆರು ಸಾವಿರ ಹೇಳಿದ್ರು. ನಾವು ಐದು ಸಾವಿರ ರೂಪಾಯಿಗೆ ಮಾತಾಡ್ಕೊಂಡ್ವಿ. ನಾವು ಒಂದು ಎಂಟು ಜನ ಹೋಗಿದ್ವಿ. ಒಬ್ರಾರು ಕೂತ್ಕೊಳ್ಳಿಲ್ಲ, ಹತ್ತು ಜನ ಆದ್ರೂ ಹೋಗಿ ಟೋಟಲ್ ಪ್ರೈಸ್ ಬಂದು ಐದು ಸಾವಿರ ನೀವು ಕೊಡಲೇಬೇಕು. ನಿಮಗೆ ಗಂಗಾ ನದಿಯಲ್ಲಿ ಸ್ನಾನ ಮಾಡಬೇಕು, ಆದರೆ ಇಲ್ಲಿ ಜನ ಇದ್ದಾರೆ, ಬೇರೆ ಕಡೆ ಪ್ರೈವೇಟಾಗಿ ಹೋಗಬೇಕು ಅಂತಂದರೆ ಈ ಬೋಟ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಇಲ್ಲೇ ದಡದಲ್ಲಿ ಎಲ್ಲಾದರೂ ಮಾಡ್ಕೊಬೋದು, ಅದೇನು ತೊಂದರೆ ಇಲ್ಲ. ಟೋಟಲ್ ಬೋಟಿಂಗ್ ಟೈಮ್ ನಮಗಿದ್ದಿದ್ದು ಒಂದೂವರೆಯಿಂದ ಒಂದು ಮುಕ್ಕಾಲು ಗಂಟೆ. ಅದರಲ್ಲಿ ಗಂಗಾ ಸ್ನಾನಕ್ಕೆ ಬೇರೆ ಕಡೆ ಕರ್ಕೊಂಡು ಹೋಗ್ತಾರೆ. ಅದಾದಮೇಲೆ ಹದಿನಾರು ಕಿಲೋಮೀಟರ್ ಕಂಪ್ಲೀಟಾಗಿ ಬೋಟಿಂಗ್ ಇರುತ್ತೆ. ಎಂಬತ್ನಾಲ್ಕು ಘಾಟ್ನ ಕಂಪ್ಲೀಟಾಗಿ ನಮಗೆ ತೋರಿಸ್ತಾರೆ. ಯಾವುದು ಹತ್ರಕ್ಕೆ ಹೋಗೋದಿಲ್ಲ, ಬೋಟಿಂಗಲ್ಲೇನೆ ಕಂಪ್ಲೀಟಾಗಿ ದೂರದಿಂದ ನೋಡ್ಕೊಬೇಕು. ನೀವು ಬೇಕಂದರೆ ನೂರು ರೂಪಾಯಿ ಬೋಟ್, ಇನ್ನೂರು ರೂಪಾಯಿ ಬೋಟ್ ಎಲ್ಲ ಸಿಗುತ್ತೆ. ಅದರಲ್ಲಿ ಮ್ಯಾಕ್ಸಿಮಮ್ ಒಂದು ನೂರು ಜನ, ಅರವತ್ತು ಜನ ಆ ಥರ ಇರ್ತಾರೆ. ಅದು ಕಂಪ್ಲೀಟಾಗಿ ಫಿಲ್ ಆಗೋವರೆಗೂ ಆ ಬೋಟ್ನ ಮೂವ್ ಮಾಡಲ್ಲ. ನಿಮಗೆ ಬರೀ ಸ್ನಾನ ಮಾಡೋಕ್ಕೆ ಬೇರೆ ಪ್ಲೇಸ್ ಬೇಕು ಅಂತ ಅಂದರೆ ಕೆಲವೊಂದು ಬೋಟವರು ಮುನ್ನೂರು ರೂಪಾಯಿನ ಚಾರ್ಜ್ ಮಾಡ್ತಾರೆ. ಸ್ವಲ್ಪ ಜನ ಕಡಿಮೆ ಇರೋ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾರೆ. ಅದು ಒಂದು ಬೆನಿಫಿಟ್ ಇದೆ. ಆದರೆ ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಬೇಕು ಅವರಿಗೆ. ಬೋಟಿಂಗ್ ಹೋದಾಗ ನೀವು ಒಂದು ವಾಟರ್ ಬಾಟಲ್ನ ತೊಗೊಂಡು ಹೋದರೆ ನದಿ ಮಧ್ಯದಲ್ಲಿ ಹೋದಾಗ ಗಂಗಾ ನದಿ ನೀರನ್ನ ತೊಗೊಬೋದು. ಅದೊಂದು ಬೆನಿಫಿಟ್ ನಿಮಗಿರುತ್ತೆ. ಬೇರೆ ಕಡೆ ಪರ್ಚೇಸ್ ಮಾಡೋಕ್ಕಿಂತ ಇಲ್ಲಿಂದನೇ ಡೈರೆಕ್ಟಾಗಿ ತೊಗೊಂಡು ಹೋಗ್ಬೋದು.
ಸೊ ಜಾಸ್ತಿ ಹೆಣಗಳನ್ನ ಸುಡುವಂತಹ ಘಾಟ್ ಬಂದು ಮಣಿಕರ್ಣಿಕಾ ಮತ್ತು ಹರಿಶ್ಚಂದ್ರ ಘಾಟ್, ಇವೆರಡು ಪ್ಲೇಸಸಲ್ಲಿ ಜಾಸ್ತಿ ಇರುತ್ತೆ. I R C T C ಪ್ಯಾಕೇಜಲ್ಲಿ ನಮಗೆ ಬೋಟಿಂಗ್ದು ದುಡ್ಡೆಲ್ಲನೂ ಇನ್ಕ್ಲೂಡ್ ಆಗಲ್ಲ. ನಾವು ಸಪ್ರೇಟಾಗಿ ನಮ್ಮ ದುಡ್ಡನ್ನ ಇಲ್ಲಿ ಯೂಸ್ ಮಾಡ್ಕೊಬೇಕು. ಡಿಪೆಂಡ್ ನಿಮಗೆ ತೌಸಂಡ್ ಹಂಡ್ರೆಡ್ ಈ ಥರ ಏನು ಬೋಟಿಂಗ್ ಚಾರ್ಜಸ್ ಇರುತ್ತೆ ಅದನ್ನು ನಿಮ್ಮ ಕೈಯಿಂದನೇ ಕೊಟ್ಕೊಬೇಕು. ಬೋಟಿಂಗಿಗೆ ಹೋದರೆ ನೀವು ನಾಲ್ಕು ಗಂಟೆ ಇಲ್ಲ ಮೂರು ಗಂಟೆ ಮುಂಚೆನೇ ಹೋಗಿ, ಯಾಕಂದರೆ ತುಂಬ ಕ್ರೌಡ್ ಆಗಿಬಿಡ್ತಾರೆ. ಅದಾದಮೇಲೆ ಗಂಗಾ ಆರತಿ ಎಲ್ಲ ಶುರು ಆಗೋಕ್ಕೆ ಪ್ರಿಪ್ರೇಷನ್ ಮಾಡ್ತಾ ಇರೋದ್ರಿಂದ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ನಿಮಗೆ, ಏನು ತೋರ್ಸೋಕ್ಕಾಗಲ್ಲ ಅವರಿಗೆ. ಅದಕ್ಕೆ ಬೇಗ ಹೋಗಿ ಬೋಟಿಂಗ್ ಎಲ್ಲ ಮಾಡ್ಕೊಳ್ಳಿ. ಗಂಗಾರತಿ ಸುಮಾರು ಆರೂವರೆ ಅಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ. ನೀವು ನಾಲ್ಕೂವರೆ ಹಂಗೆ ಹೋಗಿ ಸೀಟ್ ಇಟ್ಕೊಂಡ್ರೆ, ಇಲ್ಲ ಅದಕ್ಕಿಂತ ಮುಂಚೆ ಹೋಗಿ ಸೀಟ್ ಇಟ್ಕೊಬೇಕಾಗತ್ತೆ. ಇಲ್ಲ ಅಂತಂದರೆ ನಿಮಗೆ ಬೋಟಲ್ಲಿ ಹೋಗಿ ಕುತ್ಕೊಬೇಕು. ನಮಗೂ ಸೀಟ್ ಸಿಗದೇ ಇರೋ ಕಾರಣ ನಾವು ಬೋಟಲ್ಲಿ ಕುತ್ಕೊಂಡು ಗಂಗಾರತಿನ ನೋಡಿದ್ದು. ಒಬ್ಬರಿಗೆ ಇನ್ನೂರು ರೂಪಾಯಿನ ಚಾರ್ಜ್ ಮಾಡಿದ್ರು ಅವರು. ಇದರಲ್ಲೇ ಸುಮಾರು ವೆರೈಟಿ ಇದೆ. ಒಂದು ಫಸ್ಟ್ ಫ್ಲೋರಲ್ಲಿ ಕೂತ್ಕೊಳ್ಳೋ ಥರ ಬೋಟಲ್ಲೇ ಇದೆ. ಮುನ್ನೂರು ರೂಪಾಯಿ, ಐನೂರು ರೂಪಾಯಿ ಆ ಥರ ಸುಮಾರು ಚಾರ್ಜಸ್ ಇದೆ. ಇನ್ನು ಶಾಪಿಂಗ್ ಅಂತ ಬಂದರೆ ನಾನು ಗಂಗಾಜಲ ಪರ್ಚೇಸ್ ಮಾಡಿದ್ವಿ. ಒಂದು ಡಜನಿಗೆ ಏಯ್ಟಿ ರುಪೀಸ್ನ ಚಾರ್ಜ್ ಮಾಡಿದ್ರು. ಇದರಲ್ಲಿ ನಾವು ಎರಡು ಡಜನ್ ತೊಗೊಂಡಿದ್ವಿ, ಒಂದು ಚಂದನ ತೊಗೊಂಡ್ವಿ. ಅದಾದಮೇಲೆ ನಾವು ಸ್ಯಾರಿ ಶಾಪಿಂಗ್ ಸ್ವಲ್ಪ ಮಾಡ್ಕೊಂಡ್ವಿ. ಈ ಗ್ರೀನ್ ಕಲರ್ ಸ್ಯಾರಿ ಏನು ತೋರಿಸ್ತಾ ಇದ್ದೀನಿ ಅದು ಕಾಶಿ ವಿಶಾಲಾಕ್ಷಿ ದೇವಸ್ಥಾನದಲ್ಲಿ ತೊಗೊಂಡಿದ್ದಂತೂ ಫೈವ್ ಹಂಡ್ರೆಡ್ ಪೇ ಮಾಡಿದ್ವಿ. ಮಿಕ್ಕಿದ ಸ್ಯಾರಿ ಪರ್ಚೇಸ್ ಮಾಡಿತ್ತು. ಸ್ಯಾರಿ ಎಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ, ಯಾವುದೇ ರೀತಿಯಾದ ಬಾರ್ಗೇನ್ ಮಾಡೋಕ್ಕೆ ಅವ್ರು ಬಿಡಲ್ಲ, ಒಂದು ರೂಪಾಯಿನೂ ಕಡಿಮೆ ಮಾಡಲ್ಲ ಇಲ್ಲಿಯ ಜನ. ಮತ್ತು ನಿಮ್ಗೆ ಏನಾದರೂ ರೂಟ್ ಏನಾದ್ರು ತಿಳ್ಕೊಬೇಕಂದ್ರೆ ನೀವು ಪೊಲೀಸ್ ಇಲ್ಲಾಂದರೆ ಸೆಕ್ಯೂರಿಟೀಸ್ ಯಾರ್ಯಾರು ಇರ್ತಾರೆ ಅವ್ರ ಹತ್ರ ತಿಳ್ಕೊಳ್ಳಿ, ಅಂಗಡಿಯವ್ರು ಯಾರೂ ನಿಮಗೆ ಹೆಲ್ಪ್ ಮಾಡಲ್ಲ. ಗಂಗಾ ಆರತಿ ಮಾಡೋ ಘಾಟಿಂದ ನಮಗೆ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಎರಡು ಕಿಲೋಮೀಟರ್ ಆಗುತ್ತೆ, ನಡ್ಕೊಂಡೇ ಬರಬೇಕು. ಅಲ್ಲಿಂದ ಮತ್ತೆ ಒಂದೂವರೆ ಎರಡು ಕಿಲೋಮೀಟರ್ ಅಷ್ಟು ನಾವು ಆಟೋ ಸಿಗೋ ಜಾಗಕ್ಕೆ ಬರಬೇಕು, ಅದು ಮೈದಾಗನ್ ಘಾಟ್. ವಯಸ್ಸಾಗಿರೋರು ಯಾರು ಟ್ರಾವೆಲ್ ಮಾಡ್ತಾ ಇದ್ರೆ ದಯವಿಟ್ಟು ವಾಟರ್ ಬಾಟಲ್ನ ಕ್ಯಾರಿ ಮಾಡಿ. ಆದಷ್ಟು ಆಟೋ ರಿಕ್ಷಾಗಳು ಇಲ್ಲ ಅಂತಂದರೆ ಸೈಕಲ್ ರಿಕ್ಷಾ ಏನಿದೆ ಅದನ್ನು ಯೂಸ್ ಮಾಡಿ. ಯಾಕಂದರೆ ಸುಮಾರಷ್ಟು ನಡೆಯೋದಿರುತ್ತೆ ಕಾಶಿಯಲ್ಲಿ. ಚಿಕ್ಕ ಚಿಕ್ಕ ಗಲ್ಲಿಗಳು, ದೇವಸ್ಥಾನಗಳನ್ನ ಸುತ್ತಾಕೋಕ್ಕೆ ಕಿಲೋಮೀಟರ್ ಗಟ್ಟಲೆ ಹೋಗಬೇಕು. ಸೊ ನೀವು ನಿಮ್ಮ ಸೇಫ್ಟಿನ ಫಸ್ಟ್ ಇಂಪಾರ್ಟೆಂಟ್ ಆಗಿ ಇಟ್ಕೊಂಡು ಟ್ರಾವೆಲ್ನ ನೋಡ್ಕೊಂಡು ಮಾಡಿ. ಅದಾದಮೇಲೆ ನಮಗೆ ಅಲಾಟ್ ಮಾಡಿರುವಂತಹ ಆಟೋಗಳಿಗೆ ನಾವು ಹೋದ್ವಿ. ಚಾರ್ಜಸ್ನೆಲ್ಲನೂ I R C T C ಅವರೇನೆ ಪೇ ಮಾಡ್ತಾರೆ. ಪ್ರತಿಯೊಬ್ಬರನ್ನು ಆಟೋದಲ್ಲಿ ಕೂರಿಸಿ ಕಳಿಸಿ, ನೆಕ್ಸ್ಟ್ ಇದು ಎಲ್ಲಿಗೆ ಹೋಗ್ತಾನೆ, ನಮ್ಮ ಬಸ್ಗಳೆಲ್ಲಿದೆ ಅಲ್ಲಿಗೆ ನಮ್ಮನ್ನ ಕರ್ಕೊಂಡು ಹೋಗಿ ಬಿಡ್ತಾರೆ. ಇವರು ನಮ್ಮ ಕ್ಯಾಶಿಯರ್. ಅದಾದಮೇಲೆ ನೆಕ್ಸ್ಟು ನಾವು ನಮ್ಮ ಬಸ್ಸುಗಳಿಗೆ ಹತ್ತಿದ್ವಿ. ಎಲ್ಲನೂ ಪ್ಯಾಸೆಂಜರ್ಸ್ನೆಲ್ಲ ಕೌಂಟ್ ಮಾಡ್ಕೊತಾರೆ. ಸೊ ಕೌಂಟ್ ಮಾಡಾದ್ಮೇಲೆ ನೆಕ್ಸ್ಟ್ ನಾವು ಹೋಗಿದ್ದು ನಮ್ಮ ಫುಡ್ ಪಾಯಿಂಟ್, ಅದು ಆಸ್ತಾ ಗಾರ್ಡನ್. ಅಲ್ಲಿ ನಮ್ಮ ಡಿನ್ನರ್ನ ಅರೇಂಜ್ ಮಾಡಿದ್ದಾರೆ. ಬೊಫೆ ಸಿಸ್ಟಮಲ್ಲಿ ನಮಗೆ ಊಟನ ಪ್ರೊವೈಡ್ ಮಾಡಿದ್ರು. ಪೂರಿ ಒಂದು ಸ್ವಲ್ಪ ಗಟ್ಟಿ ರಬ್ಬರ್ ಥರ ಹೋಗಿತ್ತು, ಅದು ಬಿಟ್ಟರೆ ಬೇರೆ ಎಲ್ಲ ಐಟಮ್ಸ್ ಚೆನ್ನಾಗಿತ್ತು. ಸಜೆಸ್ಟ್ ಮಾಡ್ತೀನಿ ಅಂದರೆ ಎಲ್ಲರೂ ಒಂದು ಪೇನ್ ರಿಲೀಫ್ ಸ್ಪ್ರೇಯನ್ನು ತಗೊಂಡು ಹೋಗಬೇಕು, ಯಾಕಂದರೆ ಸಿಕ್ಕಾಪಟ್ಟೆ ನಡೆದಿರ್ತೀರಾ, ತುಂಬ ಸುಸ್ತಾಗಿರುತ್ತೆ ಕಾಶಿಯಲ್ಲಿ ಓಡಾಡಿ. ನಿಮಗೆ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇರೋದು. ಸೊ ನೀವು ಕಾಶಿಗೆ ಬರಬೇಕಂದ್ರೆ ಫಸ್ಟ್ ನೀವು ಪ್ರಿಪೇರ್ ಆಗ್ಬಿಟ್ಟು ಬನ್ನಿ ನಡೆಯೋದಕ್ಕೆ. ಅದಾದಮೇಲೆ ಯಾವುದೆಲ್ಲ ದೇವಸ್ಥಾನನ ನೀವು ಕವರ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ. ಇಲ್ಲಿ ಕರ್ಕೊಂಡು ಹೋಗೋದು ಬರೀ ಸಂಕಟ್ ಮೋಚನ್ ಹನುಮಾನ್ ಮಂದಿರ್, ಅದು ತುಳಸಿ ಮಾನಸ್ ಮಂದಿರ್, ಕಾಶಿ ವಿಶ್ವನಾಥ ದೇವಸ್ಥಾನ ಇಷ್ಟೇನೆ. ನೀವು ಯಾವ್ದಾದ್ರು ಬೇರೆ ದೇವಸ್ಥಾನಕ್ಕೆ ಹೋದರೆ ನೀವು ಇವರ ಶೆಡ್ಯೂಲ್ನ ಮ್ಯಾಚ್ ಮಾಡಿಕೊಂಡು ಬೇರೆ ಕಡೆ ಹೋಗಿ ಆದಷ್ಟು ಬೇಗ ಗಂಗಾರತಿಗೆ ಸೇರುವಂತಹ ಪ್ಲ್ಯಾನ್ನ ಮಾಡ್ಕೊಬೇಕು. ಬೇರೆ ದೇವಸ್ಥಾನಗಳಿಗೆಲ್ಲ ಕಾಶಿಯಲ್ಲಿ ಹೋಗಿದ್ವಿ. ಆ ಪ್ಲೇಸಸ್ ಎಲ್ಲ ಯಾವುದು ಅನ್ನೋದು ಕಂಪ್ಲೀಟಾಗಿ ಇನ್ನೊಂದು ವೀಡಿಯೋದಲ್ಲಿ ನಾನು ಅಪ್ಡೇಟ್ ಮಾಡ್ತೀನಿ. ಇದು ಕಂಪ್ಲೀಟಾಗಿ ನಾನು ಈ ವಿಡಿಯೋದಲ್ಲಿ ತೋರಿಸಿರೋದು I R C T C ಅವರ ಶೆಡ್ಯೂಲ್ ಅಷ್ಟೇ. ನಮ್ಮ ಬಸ್ನ ಲಾಸ್ಟ್ ಡ್ರಾಪಿಂಗ್ ಪಾಯಿಂಟಿಂದ ನಮಗೆ ಹೋಟೆಲಿಗೆ ಹೋಗೋದಕ್ಕೆ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬೇಕಾಗುತ್ತೆ. ಯಾಕಂದರೆ ತುಂಬ ಸುಸ್ತಾಗಿರ್ತೀವಿ, ಲೇಟಾಗುತ್ತೆ ನಡ್ಕೊಂಡು ಹೋಗೋದು. ಆಟೋಗಳೆಲ್ಲ ಸಿಗುತ್ತೆ, ಹಂಡ್ರೆಡ್ ಥರ್ಟಿ ಆ ಥರ ಚಾರ್ಜ್ ಮಾಡ್ತಾರೆ. ಆಟೋದಲ್ಲಿ ಹೋಗೋದೇ ಬೆಸ್ಟ್, ಯಾಕಂದರೆ ತುಂಬ ಸುಸ್ತಾಡಿ ಸುಸ್ತಾಗಿರುತ್ತೆ ಅಂತ. ಸೊ ಇದು ಡೇ ಫೋರ್ನ ಕಂಪ್ಲೀಟ್ ಡೀಟೇಲ್ಸ್. ಸೊ ಇನ್ನೇನಾದ್ರು ಡೌಟ್ ಇದೆ ಕಮೆಂಟ್ ಮಾಡಿ. ನಾಳೆ ಅಯೋಧ್ಯ ಟ್ರಿಪ್ ಹೇಗಿರುತ್ತೆ ಅಂತ ನೋಡೋಣ.